ಇವತ್ತು ನನ್ನ ವಿದ್ಯಾರ್ಥಿಗಳು ಮಂಜುನಾಥ್ ಮತ್ತು ರೂಪಾ ಇವರಿಬ್ಬರು ಗುರುವಿಗೆ ಒಂದು ಕಾಣಿಕೆಯನ್ನು ಸಲ್ಲಿಸುವ ನೆಪದಲ್ಲಿ ಗೌರವವನ್ನು ನಮ್ಮಿಬ್ಬರಿಗೂ ಕೊಟ್ಟಿದ್ದಾರೆ. ಆದರೆ ಗುರು ವಾತ್ಸಲ್ಯ ಅವ್ರದ್ದು ಮಹಾ ದೊಡ್ಡದು. ಯಾಕೆಂತಂದರೆ ಗುರು ಶಿಷ್ಯ ಪರಂಪರೆಯಲ್ಲಿ ಸಾಹಿತ್ಯ ಮತ್ತು ಸಾಹಿತ್ಯ ಸಂಸ್ಕೃತಿಯ ಸಂವರ್ಧನೆಯನ್ನು ಮಾಡ್ತಿರುವ ಇಬ್ಬರು ದಂಪತಿಗಳು ಸುಮೇರು ಟ್ರಸ್ಟ್ ಮತ್ತು ಐಸಿರಿ ಪ್ರಕಾಶನದಿಂದ ಸಾಕಷ್ಟು ಒಳ್ಳೆಯ ಪುಸ್ತಕಗಳನ್ನು ತರ್ತಾ ಇದ್ದಾರೆ. ಅದರ ಭಾಗವಾಗಿಯೇ ನಾವು ಅದರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ರೀತಿಯಲ್ಲಿ ಸಂತಸವನ್ನು ಪಟ್ಟಿದ್ದೀವಿ ಅಂತ ನಾನು ಹೇಳ್ತೀನಿ.
ಗುರುಗಳಾಗಿರ್ತಕ್ಕಂಥ ಕಲ್ಗುಡಿ ಸರ್ ಅವರಿಗೆ ಮತ್ತು ಮೇಡಮ್ ಅವರಿಗೆ ಇಬ್ಬರಿಗೂ ನಮ್ಮ ಸುಮೇರು ಟ್ರಸ್ಟ್ ಕಡೆಯಿಂದ ಗುರುಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಈ ಈರುವರಿಗೂ ಸುಮೇರು ಟ್ರಸ್ಟ್ ಬಳಗ ಅತ್ಯಂತ ಚಿರಋಣಿಗಳಾಗಿದ್ದೇವೆ ಹಾಗೂ ಅವರಿಗೆ ಈ ಮೂಲಕ ನಾನು ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಒಂದು ಮಹತ್ವದ ಸ್ಥಾನ ಇದೆ. ಕಲ್ಗುಡಿಯವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ಅಲ್ಲಿಂದ ಇಲ್ಲಿಯವರೆಗೂ ಇರುವ ಅನೇಕ ಬಹಳ ಒಳ್ಳೆಯ ವಿದ್ಯಾರ್ಥಿಗಳನ್ನು ಅವರು ರೂಪಿಸಿದ್ದಾರೆ. ಅವರಿಂದ ತರಗತಿಯಲ್ಲಿ ಪಾಠವನ್ನು ಕಲಿತ ವಿದ್ಯಾರ್ಥಿಗಳು ಇವತ್ತು ಮೇಷ್ಟ್ರುಗಳಾಗಿದ್ದಾರೆ, ಲೇಖಕರಾಗಿದ್ದಾರೆ, ಕವಿಗಳಾಗಿದ್ದಾರೆ, ಸಾಹಿತಿಗಳಾಗಿದ್ದಾರೆ. ಒಂದು ಟ್ರಸ್ಟನ್ನು ಮಾಡಿಕೊಂಡು ಆ ಟ್ರಸ್ಟ್ ಮೂಲಕವಾಗಿ ಒಂದು ಸಾಮಾಜಿಕ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕಲ್ಗುಡಿಯವರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ದೊಡ್ಡ ಅರ್ಹತೆ ಇದ್ರೂ ಇದ್ದೂ ಕೂಡ ಅವರು ಯಾವುದೇ ಒಂದು ಪ್ರಶಸ್ತಿಗಾಗಲಿ ಅಥವಾ ಯಾವುದೇ ರೀತಿಯ ಒಂದು ಬಯಸಿದವರಲ್ಲ ಪ್ರಶಸ್ತಿ ಅಥವಾ ಪುರಸ್ಕಾರಗಳನ್ನು.
ಇವತ್ತು ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂದರೆ ಗುರು ದಂಪತಿಗಳಿಗೆ ಗುರು ದಂಪತಿಗಳಿಗೆ ಗೌರವ ವಂದನೆ. ಬಹುಶಃ ಗುರುವಿಗೆ ಸಿಗಬಹುದಾದಂಥ ಬಹಳ ದೊಡ್ಡ ಪ್ರಶಸ್ತಿ ಇದ್ದರೆ ಅದು ಶಿಷ್ಯರು ಮಾಡುವ ಗೌರವ ವಂದನೆ. ಅದಕ್ಕೆ ನಿಜಕ್ಕೂ ಬಹಳ ದೊಡ್ಡ ಅರ್ಹತೆಯನ್ನು ಪಡೆದವರಂದರೆ ಬಸವರಾಜ ಕಲ್ಗುಡಿ ಸರ್ ಅವರು.
ಅವರ ಅಧ್ಯಯನ ಬಹಳ ದೊಡ್ಡದು. ಅವರ ಸಂಶೋಧನೆಯಾಗಲಿ, ಬೇರೆ ಕೃತಿಗಳಾಗಲಿ, ರಿಸರ್ಚಿಂಗ್ ಬಹಳ ವಿಸ್ತಾರವಾದ ಅರಿವನ್ನು ಪಡೆದವರು, ಬಹಳ ವಿದ್ವತ್ತನ್ನು ಪಡೆದವರು. ನಾನು ಅವರ ಶಿಷ್ಯರಲ್ಲದೆ ಇರ್ಬೋದು, ನಾನು ದೂರದಿಂದ ಗಮನಿಸಿ ಮತ್ತು ಅವರ ಪುಸ್ತಕಗಳನ್ನು ಓದಿ ಮತ್ತು ವಿಶೇಷವಾಗಿ ಅವರ ವಿದ್ವತ್ತಿನ ಕುರಿತು ಡಾಕ್ಟರ್ ಸಿದ್ಧಲಿಂಗಯ್ಯನವರು, ನಾನು ಅವರವ್ರನ್ನ ಆಗಾಗ ಭೇಟಿ ಮಾಡ್ತಿದ್ದೆ. ಆವಾಗ ಆ, ಕಲ್ಗುಡಿ ಸಾಹೇಬರ ಆ, ಕುರಿತ ಮಾತುಗಳು, ಅವರ ಚಿಂತನೆ, ಆಲೋಚನೆ, ಬಹಳ ಸಜ್ಜನಿಕೆಯ ಬಹಳ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿದ್ರು.